ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Ajay Kumar ಅವರೇ, ನೀವು ಇದುವರೆಗೂ ಹೇಳಿದಂಥ ಸಂಗತಿಗಳಲ್ಲಿ ಶಿವಣ್ಣ, ರಾಮ್ಕುಮಾರ್ ಅವರು, ಎಸ್ ನಾರಾಯಣ್, ಮಹೇಂದರು ಇವರ ವಿಚಾರಗಳನ್ನೆಲ್ಲ ಕೇಳಿದ್ದೀವಿ ನಾವು. ಈ ನೆಕ್ಸ್ಟ್ ಜನ್ರೇಷನ್ ಕಲಾವಿದರ ಜೊತೆ ಅಂದರೆ ನಂದ ಲವ್ಸ್ ನಂದಿತ ಆ ಸಿನಿಮಾ ಮಾಡಿದ್ರ ಬಗ್ಗೆ ಹೇಳಿ
ಸರ್. ಅದು ಭಾಗ್ಯದ ಬಳೆಗಾರನ ನಿರ್ಮಾಪಕ ರಮೇಶ್ ಕಶ್ಯಪ್ ಅವರು ನಿರ್ಮಾಣ ಮಾಡಿದ್ದು.
ಹ್ಞೂ
ಸೊ ಆ ಸಿನಿಮಾ ಆದಮೇಲೆ ನಾವು ಆ ಸಿನಿಮಾ ಮಾಡೋಕ್ಕೆ ಮುಂಚೆ ಆ ಸಿನಿಮಾ ಮಾಡೋಕ್ಕೋಗ ಶಿವಣ್ಣವ್ರ ಹತ್ರ ಡೇಟ್ ಕೇಳಿದ್ರು.
ಹ್ಞೂ
ಶಿವಣ್ಣ ಏನು ಮಾಡೋರೆ, ನನಗೆ ಇನ್ನೂ ಒಂದು ವರ್ಷ ಟೈಮ್ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ಆ ಭಾಗ್ಯದ ಬಳೆಗಾರಗೆ ಫಸ್ಟು ಎಮ್ ಎಸ್ ರಾಜಶೇಖರರು ಡೈರೆಕ್ಟರ್ ಇದ್ದಿದ್ದು.
ಹ್ಞೂ
ಸೊ ಅವ್ರೇನು ಮಾಡೋರೆ, ರಮೇಶ್ ಕಶ್ಯಪ್ ಅನ್ನೋರನ್ನ ಶಿವಣ್ಣ ಹತ್ರ ಕರ್ಕೊಂಡೋಗೋರೆ. ಕರ್ಕೊಂಡೋಗಿ ಅಡ್ವಾನ್ಸು ಮಾಡಿಸೋರೆ. ಅವರು ಟೈಮ್ ಕೇಳೋರು, ಒಂದು ವರ್ಷ ಟೈಮ್ ಬೇಕು ನನಗೆ ಅಂತ ಕೇಳೋರೆ.
ಹ್ಞೂ
ಸೊ ಅವಾಗ ಕತೆ ಯಾರ ಹತ್ರ ಮಾಡಿಸ್ತೀಯ ಅಂತ ಕೇಳಿದ್ದಾರೆ ರಾಜು ಅವ್ರಿಗೆ. ಅವರು ಯಾರೋ ಬೇರೆ ಮೋಹನ್ನೋ ಯಾರೋ ಹೆಸರು ಹೇಳಿದ್ದಾರೆ, ಯಾರೋ ಹೆಸರು ಮಾಡಿಸ್ತೀನಿ ಅಂತ. ಆವಾಗ ಶಿವಣ್ಣ ಹೇಳಿದ್ರಂತೆ, ಅಜಯ್ ಕುಮಾರ್ ಹತ್ರ ಕತೆ ಮಾಡಿಸು ಅಂತ ಹೇಳಿದ್ರಂತೆ.
ಹ್ಞೂ
ಸೊ ಅವಾಗ ಅವರು ನನಗೆ ಫೋನ್ ಮಾಡಿದರು, ಎಮ್ ಎಸ್ ರಾಜಶೇಖರ್, ಶಿವಣ್ಣ ನಿಮ್ಮ ಹೆಸರು ರೆಕಮೆಂಡ್ ಮಾಡ್ತಾವನೆ, ನಿಮ್ಮ ಹತ್ರ ಕತೆ ಐತಾ ಅಜಯ್ ಅಂತ ಕೇಳಿದ್ರು ನನ್ನ. ಆವಾಗ ಆಯಿತು ಸರ್ ಭೇಟಿ ಮಾಡೋಣ ಅಂತ ಹೇಳಿದ್ದೆ. ಸೊ ಆವಾಗ ಪ್ರೊಡ್ಯೂಸರ್ನ ಕರೆಸಿದ್ರು. ಪ್ರೊಡ್ಯೂಸರು ಅವರು ಎಲ್ಲ ಒಟ್ಟಿಗೆ ಕೂತ್ಕೊಂಡ್ರು. ಕೂತ್ಕೊಂಡಾಗ ಹಿಂಗೆ ಕೇಳಿದ್ರು, ಕತೆ ಕೇಳಿದ್ರು ನನಗೆ. ನಾನು ಸರ್ ನನ್ನ ಕತೆ ಸಾಮಾನ್ಯವಾಗಿ ಯಾರಿಗೂ ಸಡನ್ನಾಗಿ ಹೇಳೋದು ಇಲ್ಲ, ಮಾಡೋದು ಇಲ್ಲ. ನನಗೆ ಪ್ರೊಡ್ಯೂಸರ್ ಯಾರು ಫಸ್ಟ್ ಪರಿಚಯ ಆಗಬೇಕು, ಅವ್ರ ಬಡ್ಜೆಟ್ ಎಷ್ಟು ಅಂತ ಗೊತ್ತಾಗಬೇಕು, ಆಮೇಲೆ ಅವ್ರಿಗೆ ಅವ್ರ ಇಂಟೆನ್ಷನ್ ಏನಿದೆ, ಯಾವ ಥರ ಸಿನಿಮಾ ಮಾಡಬೇಕು ಅಂತ ಎಲ್ಲ ನಂಗೆ ಗೊತ್ತಾದರೆ ನಾನು ಆ ಥರ ಸಿನಿಮಾ ಮಾಡ್ತೀನಿ. ಸುಮ್ಮನೆ ಸುಮ್ಮನೆ ಕತೆ ಬರ್ಕೊಡೋಕ್ಕೆಲ್ಲ ನಾನು ಹಂಗೆಲ್ಲ ಮಾಡಲ್ಲ ಸರ್ ಅಂತ ಅವ್ರಿಗೆ ಹೇಳಿದೆ.
ಹ್ಞೂ
ಆವಾಗ ಹಂಗಾಯಿತು ಅಂದ್ಬಿಟ್ಟು ಅಲ್ಲಿ ಪ್ರೊಡ್ಯೂಸರು ನನ್ನನ್ನು ಅಬ್ಸರ್ವ್ ಮಾಡೋರೆಲ್ಲನೂ, ಅಂದರೆ ಸಿಕ್ಕತ್ತು ಇವ್ರಿಗೆ ಟ್ಯಾಲೆಂಟ್ ಇರೋರು ಎಲ್ಲ ಇಂಡಸ್ಟ್ರಿ ಚೆನ್ನಾಗಿ ವಿಷಯ ಗೊತ್ತಿದೆ ಇವ್ರಿಗೆ ಏನೋ ಥರದಲ್ಲಿ. ಕೊನೆಗೆ ನನಗೆ ಇಂಡೈರೆಕ್ಟಾಗಿ ಫೋನ್ ಮಾಡಿದ್ರು ಒಂದು ಸಲ, ನಿಮ್ಮನ್ನು ಭೇಟಿ ಮಾಡಬೇಕು ಮಾತಾಡಬೇಕು ಅಂತ. ಭೇಟಿ ಆದೋ ಭೇಟಿ ಮಾಡ್ದೋ ಹಂಗೆ ಮಾತಾಡಿದಾಗ ಆವಾಗ ಶಿವಣ್ಣ ಏನು ಮಾಡಿಬಿಟ್ರು, ಒಂದು ವರ್ಷ ಆಗುತ್ತೆ ಡೇಟ್ ಕೊಡೋದು ಅಂತಂದರು. ಅಷ್ಟೊತ್ತಿಗೆ ಇವ್ರು ಪರಿಚಯ ಆಗಿದ್ರಲ್ಲ ನನಗೆ, ಸರ್ ಶಿವಣ್ಣ ಕೊಡೋ ಹೆಂಗೂ ಡೇಟ್ ಕೊಡೋದು ಲೇಟ್ ಆಗ್ತಾಯಿದ್ದೆ, ಅಷ್ಟರೊಳಗಡೆ ಯಾರು ಇಟ್ಕೊಂಡು ಒಂದು ಪಿಕ್ಚರ್ ಮಾಡ್ಬಿಡೋಣ ಸರ್ ಅಂದ್ಬಿಟ್ಟು ದುನಿಯಾ ವಿಜಯನ ಇಟ್ಕೊಂಡು ಪಿಕ್ಚರ್ ಮಾಡ್ಬಿಡೋಣ.
ಹ್ಞೂ
ಅಷ್ಟೊತ್ತಿಗೆ ಚ ದುನಿಯಾ ಹಿಟ್ಟಾಗಿತ್ತು.
ದುನಿಯಾ ಹಿಟ್ಟಾಗಿತ್ತು.
ಸೊ ಅದು ಏನಾಗಿತ್ತು ಆವಾಗ ಮಾಡಿಬಿಡೋಣ ಅಂತ ನನಗೆ ಹೇಳಿದ್ರು. ಸರಿ ಸರ್ ಆಯಿತು ಮಾಡೋಣ ಅಂತ ಅಂದ್ಕೊಂಡೆ. ಆವಾಗ ಚಂಡ ಶೂಟಿಂಗ್ ನಡೀತಿತ್ತು ಎಸ್ ನಾರಾಯಣ್ದು ಮೈಸೂರು ಹತ್ರ.
ಸೊ ಹೇಳಿದೆ ಪ್ರೊಡ್ಯೂಸರ್ಗೆ, ನೋಡಿ ಸರ್ ಹೆಂಗೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂತಿದ್ರಲ್ಲ, ಅಲ್ಲೇ ಹೋಗ್ಬಿಟ್ಟು ಎಸ್ ನಾರಾಯಣದು ಚಂಡ ಅಂತ ಒಂದು ಶೂಟಿಂಗ್ ನಡೀತಾ ಇದೆ, duniyavijay ಅಲ್ಲೇ ಅವರೇ, ಅಲ್ಲೇ ಹೋಗಿ ಮಾತಾಡೋಣ ಅವ್ರ ಜೊತೆಲಿ, ಕೊಟ್ಟರೆ ಮಾಡ್ಬಿಡೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದೋ ಅವ್ರ ಹತ್ರ.
ಹ್ಞೂ
ಅಲ್ಲಿ ಹೋದೋ ಹೋದರೆ ಅವರು ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಿಲ್ಲ ನಮಗೆ.
ಹಾಂ ಹಾಂ
ಸರಿ, ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು ಇದೆಲ್ಲ ಆಯಿತು. ಕೊನೆಗೆ ಹೊರಡೋ ಟೈಮ್ ಒಳಗಡೆ ಅದೇ ನಿಮ್ಮ ಹತ್ರ ಮಾತಾಡಬೇಕು ಅಂತಂದು ಆಮೇಲೆ ಬನ್ನಿ ಮಾತಾಡೋಣ ಅಂತೇಳಿ ಒಂದು ಜಾಗಕ್ಕೆ ಕರ್ಕೊಂಡೋದ್ರು. ಹೋದಾಗ ಕೇಳ್ದೋ, ಡೇಟು ಹಿಂಗೆ ಹಿಂಗೆ ಬೇಕು, ಶಿವಣ್ಣವ್ರ ಡೇಟ್ ಲೇಟ್ ಆಗ್ತೈತೆ, ಹಂಗಾಗಿ ನೀವು ಕೊಟ್ಟರೆ ಪಿಕ್ಚರ್ ಮಾಡಿ. ಅವರು ಮೂರು ವರ್ಷ ಹೇಳಿದ್ರು ಡೇ ಡೇಟ್ನ.
ಹಾಂ <laughs>
ಆಮೇಲೆ ಈಗ ಆಗ ಸದ್ಯಕ್ಕೆ ಆಗಲ್ಲ, ಅವ್ರ ಡೇಟ್ ಇದೆ ಇವ್ರ ಡೇಟ್ ಇದೆ ಹಂಗೆ ಹಿಂಗೆ ಅಂದರು. ಸರಿ ಆಯಿತು ಸರ್ ಹಂಗಾರೆ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು.
ಹ್ಞೂ
ಪ್ರೊಡ್ಯೂಸರು ಫುಲ್ ಡಿಸಪಾಯಿಂಟ್ ಆಗ್ಬಿಟ್ರು, ಏನೋ ಒಂದು ಇಮಿಡಿಯೇಟ್ ಪಿಕ್ಚರ್ ಮಾಡೋಣ ಅಂದರೆ ಇವ್ರು ಡೇಟೇ ಕೊಡ್ತಾ ಇಲ್ವಲ್ಲ ಅಂತ.
ಹ್ಞೂ ಹ್ಞೂ ಮಾಡೋಣ ಅಂದರೆ ಈ ಥರ ಆಯ್ತಲ್ಲ.
ಈ ಆ ಟೈಮ್ನಲ್ಲಿ ಲೂಸ್ ಮಾದನ್ಗೆ ಇವರು ವಿಜಯ್ ಅವ್ರ ಅಕ್ಕನ ಮಗ ಅನ್ನೋ ವಿಷಯ ಗೊತ್ತಾಯಿತು. ಅವ್ರ ವಿಷಯನೂ ಬಂತು.
ಹ್ಞೂ
ಅವರು ಅವ್ರ ತಂದೆ ಹೀರೋ ಮಾಡಬೇಕು ಅಂತವ್ರೆ, ಹೀರೋ ಅಂದ ತಕ್ಷಣ ಏನು ಅಷ್ಟು ಈಸಿ ಅನ್ಕೊಂಬಿಟ್ಟವ್ರೆ ಮಾಡೋದನ್ನ, ಹಂಗೆ ಹಿಂಗೆ ಅಂತ ಸ್ವಲ್ಪ ಏನೋ ಅವ್ರ ಬಗ್ಗೆ ಒಂದು ಸ್ವಲ್ಪ ನೆಗೆಟಿವ್ಗೆಲ್ಲ ಏನೋ ಮಾತುಗಳು ಬಂತು.
ಹೌದು.
ಸರಿ ಅಂತ ಸುಮ್ಮನಾಗ್ಬಿಟ್ಟು ನಾವು ಬಂದ್ಬಿಟ್ಟು. ಆಮೇಲೆ ಬಂದಾಗ ನನಗೆ ಬಂತು ವಿಷಯ. ಬಂದಾಗ ಇವ್ರು ಕೇಳಿದ್ರು, ಯಾರು ಪ್ರೊಡ್ಯೂಸರ್, ಏನು ಸಾರ್ ಡೇಟ ಹಿಂಗೆ ಆಗೋಯ್ತಲ್ಲ ಅಂತ. ಸರ್ ನೀವೇನು ಇದು ಮಾಡ್ತೀರೋ ಗೊತ್ತಿಲ್ಲ, ಈಗ ನೀವು ಎಸ್ ಅಂದರೆ ಈಗ ಅವ್ನು ಲೂಸ್ ಮಾದನ್ನ ಇಟ್ಕೊಂಡು ನಾನು ನಾನು ನೀರು ಹಾಕೊಂಡು ಪಿಕ್ಚರ್ ಮಾಡ್ತೀನಿ ಅಂತಂದೆ.
ಹ್ಞೂ
ಅವರು ಅವ್ರು ನೋಡೇ ಇಲ್ಲ, ಅವನ್ನ ನೋಡೇ ಇಲ್ಲ ಅವರು.
ಹಾಂ
ಸರಿ, ಆಶ್ಚರ್ಯ ಆಗೋಯ್ತು. ಆಮೇಲೆ ಬೆಂಗಳೂರಿಗೆ ಬಂದ ತಕ್ಷಣ ಬಂದ ಹೋಗಿ ಸಿನಿಮಾ ನೋಡಿ ಸ್ವಾಮಿ ನೀವು ಅಂತಂದೆ. ಹೋಗಿ ಸಿನಿಮಾ ತೋರಿಸ್ದೆ.
ಹ್ಞೂ
ತೋರಿಸ್ ತಕ್ಷಣ ನೋಡ್ಬಿಟ್ಟು, ಏನು ಸಾರ್ ಇವ್ರು ಹೀರೋನಾ ಅಂದರು.
ಹಾಂ <laughs>
ಸರಿ ನೋಡಿ ಸ್ವಾಮಿ, ನಿಮಗೆ ಅವ್ರನ್ನ ಇಟ್ಕೊಂಡು ಮಾಡೋಕ್ಕೆ ನಾನು ರೆಡಿ ಇದ್ದೀನಿ, ನೀವು ರೆಡಿ ಇದ್ದೀರಾ ಅಂದರು.
ಹ್ಞೂ
ಅವರು ಧೈರ್ಯ ಬರಲಿಲ್ಲ ಪ್ರೊಡ್ಯೂಸರ್ಗೆ.
ಹಾಂ
ಸರಿ ಸರ್ ನೋಡೋಣ, ಒಂದು ಎರಡು ಮೂರು ದಿನ ಯೋಚನೆ ಮಾಡಿ ಹೇಳ್ತೀನಿ ಅಂತ ಸುಮ್ಮನಾಗ್ಬಿಟ್ರು.
ಹ್ಞೂ
ಬಟ್ ಎಲ್ಲ ಒಂದು ಕಡೆ ನನ್ನ ಮೇಲೆ ನಂಬಿಕೆ ಇತ್ತು ಅವ್ರಿಗೆ.
ಹಾಂ
ಸರಿ, ಆಮೇಲೆ ತ್ರೀ ಡೇಸ್ ಆದಮೇಲೆ ಬಂದರು, ಏನು ಸರ್ ನೀವು ಅವ್ರನ್ನ ಇಟ್ಕೊಂಡು ಮಾಡೋಣ ಅಂತಿದ್ದೀರಲ್ಲ, ನಂಗೆ ನಿಮ್ಮ ಮೇಲೆ ನಂಬಿಕೆ ಐತೆ, ಏನೋ ಮಾಡಿದ್ರೆ ವರ್ಕೌಟ್ ಆಗುತ್ತಾ ಇಲ್ಲ ಲಾಸ್ ಆಗ್ಬಿಡ್ತದ ಹಂಗೆ ಹಿಂಗೆ ಅಂತ ಅಂದರು. ಸ್ವಾಮಿ ನೀವು ತಲೆ ಕೆಡ್ಸ್ಕೊಬೇಡಿ, ನನ್ನ ಮೇಲೆ ನಂಬಿಕೆ ಇದ್ದರೆ ಮಾಡಿ ಪಿಕ್ಚರ್ ಅಂದೆ. ಆಯಿತು ಸರ್ ಮಾಡ್ತೀನಿ, ಒಂದು ಕೋಟಿ ಒಳಗೆ ಪಿಕ್ಚರ್ ಆಗಬೇಕು ಅಂತಂದರು.
ಹ್ಞೂ
ಆಯಿತು ಬಿಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ ಒಂದೊಂದು ದಿನಕ್ಕೆ ಒಂದು ಕತೆ ಮಾಡ್ಕೊಂಡಿದ್ದೀನಿ.
ಹ್ಞೂ
ಮಂಗಳವಾರ ದಿನ ಒಂದು ಕತೆ ಅಂದ್ಕೊಂಡೆ, ಅದು ಫುಲ್ ಬೆಳಗ್ಗೆ ಸಾಯಂಕಾಲದವರೆಗೂ ಈ ಥರ ಹೋದ್ರೆ ಹೆಂಗಿರುತ್ತೆ ಅಂತ.
ಹ್ಞೂ ಹ್ಞೂ
ಬುಧವಾರ ಒಂದು ಕತೆ ಅಂದ್ಕೊಂಡೆ, ಗುರುವಾರ ದಿನ ಒಂದು ಕತೆ ಅಂದ್ಕೊಂಡೆ, ಫಿಕ್ಸ್ ಆಯ್ತು, ಓ ಈ ತೈ ಈ ಸ್ಟೈಲ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಇವನಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಶುಕ್ರವಾರ ರೂಮ್ ಹಾಕಿ ಸ್ವಾಮಿ ಅಂತಂದೆ, ರೂಮ್ ಹಾಕಿದೆ.
ಹ್ಞೂ
ರೂಮ್ ಹಾಕ್ಬಿಟ್ಟು ನನ್ನ ಜೊತೆ ಒಳಗಡೆ ಒಂದು ಆನಂದ ಜಿಂಕೆ ಮರಿ ಸಾಂಗ್ ಬರೋದ್ನಲ್ಲ, ಆ ಹುಡುಗ ನನ್ನ ಅಸ್ಟೆಂಟು ಆ್ಯಕ್ಚುಲಿ ಆನಂದ ಅಂತ.
ಹ್ಞೂ
ಸೊ ಅವ್ನಿಗೊಂದು ಫೋನ್ ಮಾಡಿದೆ, ನಾವು ರೂಮ್ ಹಾಕ್ತಿದ್ದೀವಿ ಕಣ ಬಾರೋ ಅಲ್ಲಿಗೆ ಅಂತೇಳಿ. ಆ ಹುಡುಗ ಬಂದ. ಸೊ ಬಂದಾಗ ಅವನಿಗೆ ಸುಮ್ಮನೆ ಒಂದು ಕತೆ ಲೈನ್ ಹೇಳಿದೆ, ಹೆಂಗಿದೆ ಇದು ಅಂದೆ.
ಹ್ಞೂ
ಸಾರ್ ಚೆನ್ನಾಯ್ತಲ್ಲ ಸಾರ್ ಅಂತಂದ. ಸರಿ ವರ್ಕ್ ಸ್ಟಾರ್ಟ್ ಮಾಡಿಬಿಡೋಣ ಇದನ್ನು ಅಂತ ಹೇಳ್ಬಿಟ್ಟು ವರ್ಕ್ ಸ್ಟಾರ್ಟ್ ಆಗೋಯ್ತು ಅಲ್ಲೇ. ವರ್ಕ್ ಸ್ಟಾರ್ಟ್ ಆಯಿತು. ಆವಾಗ ಒಬ್ಬರು ಡೈರೆಕ್ಟ್ರು ಫಸ್ಟು ಬಾಲು ಅಂತ ಒಬ್ಬರು ಡೈರೆಕ್ಟ್ರು, ಅವರು ಉಪೇಂದ್ರನ ಹತ್ರ ವರ್ಕ್ ಮಾಡ್ತಿದ್ರು, ಮುರಳಿ ಮೋಹನು ಉಪೇಂದ್ರ ಇವ್ರ ಹತ್ರ ಕೆಲಸ ಮಾಡ್ತಾಯಿದ್ದವರು.
ಹ್ಞೂ
ಸರಿ, ಅವರು ಕೂಡ ನಾ ಡೈರೆಕ್ಷನ್ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಪ್ರೊಡ್ಯೂಸರ್ಸ್ ಹತ್ರ ಮಾತಾಡಿ ಇದು ಮಾಡಿದೆ. ಅವರು ದಿನ ಬರೋರು, ಲೇಟಾಗಿ ಬರೋರು, ಕರೆಕ್ಟಾಗಿ ಕೂತ್ಕೋತಾ ಇಲ್ಲ. ನಾನು ಒಂದಿನ ಕೇಳಿದೆ, ಏನು ಡೈರೆಕ್ಟ್ರೇ ಪಿಕ್ಚರ್ ಎಲ್ಲ ಕೊಟ್ಟಿದ್ದೀವಿ ನಿಮಗೆ, ಟೈಮ್ ಸರಿಯಾಗಿ ಬರ್ತಾ ಇಲ್ವಲ್ಲ ನೀವು, ಅಟ ಇದು ಮಾಡ್ತಿಲ್ವ ಅಂದಾಗ ಅವ್ರಿಗೇನು ಕಂಫರ್ಟಬಲ್ ಆಯಿತು ಸರ್, ಯಾಕೋ ನಂಗೆ ಅನ್ಕಂಫರ್ಟಬಲ್ ಆಗಿದೆ, ನೀವು ಬೇರೆ ಡೈರೆಕ್ಟ್ರ್ ಇಟ್ಕೊಂಡು ಮಾಡ್ಕೊಳ್ಳಿ ಸರ್ ಅಂದ್ಬಿಟ್ರು.
ಹ್ಞೂ ಹ್ಞೂ
ಆಮೇಲೆ ಎಷ್ಟು ಹೇಳಿದ್ರು ಅವರು ಸ್ವಿಚ್ ಆಫ್ ಮಾಡಿದ್ರು, ಎಲ್ಲ ಆಯಿತು. ಕೊನೆಗೆ ನನಗೂ ಬೇಜಾರಾಗಿ ಬೇಡ ಅಂತ ಬಿಟ್ಟಾಕ್ಬಿಟ್ಟು, ಡೈರೆಕ್ಟ್ರೇ ಇಲ್ಲ ಈಗ ಅದಕ್ಕೆ.
ಹಾಂ,
ಕತೆ ಆಯಿತು, ಸ್ಕ್ರೀನ್ ಪ್ಲೇ ಆಯಿತು, ರೆಡಿ ಆಗೋಯ್ತು.
ಹೀರೋ ರೆಡಿ, ಎಲ್ಲ ರೆಡಿ, ಹೇಳಿಲ್ಲ ಹಾಂ
ಹೀರೋಗೆ ಇನ್ನೂ ಹೇಳಿಲ್ಲ, ನಾವು ಹೇಳಿಲ್ಲ, ರೆಡಿ ಆಗೋಯ್ತು. ಸರಿ, ಕೊನೆಗೇನಾಯಿತು, ಮೀಸೆ ಪ್ರಕಾಶ ಅಂತ ಒಬ್ಬರು ಮ್ಯಾನೇಜರ್ ಇದ್ದಾರೆ. ಸೊ ಅವರು ಸ್ವಲ್ಪ ಪರಿಚಯ ಇತ್ತು, ಅವ್ರ ಕಡೆಯಿಂದ ಸಿದ್ದರಾಜ್ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋದೋ.
ಹ್ಞೂ
ಹೋಗ್ಬಿಟ್ಟು ಅವ್ರಿಗೆ ಹೋಗಿ, ಸರ್ ಹಿಂಗೆ ನಿಮ್ಮ ಹುಡುಗನ ಇಟ್ಕೊಂಡು ಒಂದು ಪಿಕ್ಚರ್ ಮಾಡ್ತಾಯಿದ್ದೀವಿ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಅವರು ಶಾಕು.
ಹ್ಞೂ
ಅವ್ರಿಗೇನು ಭಯ ಅಂದರೆ ಅವ್ರಿಗೆ ಅವ್ರ ಮಗನ ಇಟ್ಕೊಂಡು ಅವರೇ ಸಿನಿಮಾ ಮಾಡಬೇಕು ಅಂತ ಆಸೆ ಅವ್ರಿಗೆ.
ಹಾಂ
ಈಗ ಯಾರಿಗೋ ಕೈಲ ಕೊಟ್ಬಿಟ್ಟ ಮೇಲೆ ಅವ್ನ ಲೈಫ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡಿಬಿಟ್ರೆ ಪಿಕ್ಚರು ಅಂದ್ಬಿಟ್ಟು. ಆಮೇಲೆ ಪ್ರಕಾಶನವ್ರು ನಮ್ಮ ಬಗ್ಗೆ ಹೇಳೋರು ಅವ್ರಿಗೆ, ಇಲ್ಲ ಅಣ್ಣ ಚೆನ್ನಾಗಿ ಮಾಡ್ತಾರೆ ಮಾಡಿಸಿ ಹೆಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಸಿದ್ದರಾಜ್ ಅವರು ಟೈಮ್ ಕೇಳಿದ್ರು, ಸರ್ ಒಂದು ಮೂರು ದಿನ ಟೈಮ್ ಕೊಡಿ ನನಗೆ, ನಾನು ಹೇಳ್ತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಒಂದು ಮೂರು ದಿನ ಎನ್ಕ್ವೈರಿ ಮಾಡೋರು ಇವರೆಲ್ಲ ಕಡೆ.
ಹಾಂ
ನಾವೇ ಡೈ ಈಗ ಅವ್ರಿಗೆ ದುನಿಯಾ ದುಡ್ಡು ಬಂದಿತ್ತು, ಅವರೇ ಡೈರೆಕ್ಷನ್ ಅವರೇ ಮಾಡೋಕ್ಕೆ ರೆಡಿ ಇದ್ದರು.
ಹ್ಞೂ ಹ್ಞೂ
ಯಾರೋ ಅಜಯ್ ಕುಮಾರ್ ರಮೇಶ್ ಕಶ್ಯಪ್ ಅಂತ ಬಂದವರೇ, ಅವ್ರಿಗೆ ಕೊಟ್ಟರೆ ನಮ್ಮ ಹುಡುಗ ಇಟ್ಟಾಗ್ತಾನ ಪಿಕ್ಚರ್ ಮಾಡ್ಬೋದು ಅವ್ರ ಜೊತೆಯಲ್ಲಿ ಅನ್ನೋ ಥರದಲ್ಲಿ ಕೇಳೋರೆ.
ಹ್ಞೂ
ಅವ್ರಿಗೆಲ್ಲ ಪಾಸಿಟಿವ್ ಆನ್ಸರ್ ಸಿಕ್ಕೈತೆ. ಆಮೇಲೆ ಹೋಗವ್ರೆ. ತಿರ್ಗಾ ನಾವು ಹೋದ ಹೋದಾಗ, ಸರ್ ನಾನು ಎಲ್ಲ ಕಡೆ ಎನ್ಕ್ವೈರಿ ಮಾಡಿದೆ, ಮಾಡಿದಾಗ ನಿಮ್ಮ ಬಗ್ಗೆ ಪಾಸಿಟಿವ್ ಆನ್ಸರ್ ಬಂತು, ನಮ್ಮ ಹುಡುಗನ್ನ ನಿನ್ನ ಮಡ್ಲಲ್ಲಿ ಹಾಕ್ತಾಯಿದ್ದೀನಿ, ಅವ್ನ ಫ್ಯೂಚರು ಎರಡು ನಿಮ್ಗೆ ಸೇರಿದ್ದು, ಅವನೇನಾರಾದರೂ ನೀವು ನೀವೇ ಜವಾಬ್ದಾರ, ಅದಕ್ಕೆ ನೀವು ನಮಗೆ ಕೊಡ್ತಾಯಿದ್ದೀನಿ, ಅದೇನು ಮಾಡ್ತೀರಾ ಮಾಡಿ ಸರ್ ಅಂತ ಅಂದ್ಬಿಟ್ರು.
ಹ್ಞೂ ಹ್ಞೂ
ಸೊ ನನಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗೋಯ್ತು.
ಹ್ಞೂ
ಈಗ ಪ್ರೊಡ್ಯೂಸರ್ ಒಂದು ಜವಾಬ್ದಾರಿ ಹಾಕ್ಬಿಟ್ಟವ್ರೆ, ಹಾಕಿ ದುಡ್ಡು ಬರಬೇಕು, ಈ ಕಡೆ ಹೀರೋ ಫಾದರು ಅವ್ನು ನಿಂತ್ಕೋಬೇಕು ಅಂತ ಅವ್ರು ಹಾಕ್ತಾವ್ರೆ.
ಹೌದು.
ಸೊ ಈ ಸಿನಿಮಾ ಈಗ ಹಿಂಗೆ ಬಂದು ಕೂತಿದೆ, ಡೈರೆಕ್ಟ್ರ್ ಫಿಕ್ಸ್ ಆಗಿಲ್ಲ ಇನ್ನೂ ಯಾರು ಅಂತ.
ಹಾಂ
ಸೊ ಹಿಂಗಾಯಿತು, ಕೂತ್ಕೊಂಡು ಕತೆ ಎಲ್ಲ ಫೈನಲ್ ಆಯಿತು. ಫೈನಲ್ ಆದಮೇಲೆ ಆಮೇಲೆ ಯಾರು ಡೈರೆಕ್ಟ್ರ್ ಮಾಡೋಣ ಯಾರು ಡೈರೆಕ್ಟ್ರ್ ಮಾಡೋಣ ಅಂತ ಹಿಂಗೆ ಇದ್ದಾಗ ಕೊನೆಗೆ ಇವನು ಸಂಜಯ್ ಅಂತ ಹುಡುಗಾಟ ಪಿಕ್ಚರ್ ಡೈರೆಕ್ಟ್ರನ್ನ ಹಾಕೋಣ ಅಂದ್ಬಿಟ್ಟು ಕರೆಸ್ದೆ ಅವ್ರನ್ನ. ಅವ್ರೇನು ಮಾಡಿದ್ರು, ಬಂದ್ಬಿದ್ರು. ಬಂದ ತಕ್ಷಣ ಕತೆ ಎಲ್ಲ ಕೇಳಿದ್ರು, ಸರ್ ನಾನು ಮಾಡಿಕೊಡ್ತೀನಿ, ನನಗೊಂದು ಕಂಡೀಷನ್ ಇದೆ ಅಂತ. ಏನು ಅಂದರೆ ನನಗೆ ಮ್ಯೂಸಿಕ್ಕು ಜೆಸ್ಸಿ ಗಿಫ್ಟ್ ಬೇಕು ಅಂದರು.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾನು ಅವರು ಒಂದು ಬಾಂಡಿಂಗ್ ಇದೆ, ಫ ನೆಕ್ಸ್ಟ್ ಪಿಕ್ಚರ್ ಮಾಡಿದ್ರೆ ನಿಮ್ಮನ್ನ ಇಟ್ಕೊಂಡೇ ಮಾಡ್ತೀನಿ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನೀವು ಅವ್ರನ್ನ ಇಟ್ಕೊಂಡಾದರೆ ನಾನು ನಮ್ಮ ಡೈರೆಕ್ಷನ್ ಮಾಡಿಕೊಡ್ತೀನಿ ಅಂತ. ಎಷ್ಟು ರೆಮ್ಯುನರೇಷನ್ ಅವ್ರದ್ದು ಎಷ್ಟಾಗುತ್ತೆ ಅವ್ರಿಗೊಂದು ತರ್ಟಿ ಫೈವ್ ಲ್ಯಾಕ್ಸ್ ಆಗುತ್ತೆ ಸರ್ ಅಂತ. ನಂಗೆ ಬಜೆಟ್ ಕೊಟ್ಟಿರೋದೇ ತೊಂಬತ್ತು ಲಕ್ಷ ಅವರು,
<laughs> ಒಂದು ಕೋಟಿ ಒಳಗೆ ಸಿನಿಮಾ ಮಾಡಬೇಕು.
ಒಂದು ಕೋಟಿ ಒಳಗೆ ಮಾಡಬೇಕು ಅಂದರೆ ತೊಂಬತ್ತು ಅಂತ ಹೇಳಿರೋದು, ಮೂವತ್ತೈದು ಅಲ್ಲೇ ಹೊಟ್ಟೈತದಲ್ಲ ನನಗೆ, ಹೆಂಗೆ ಇಟ್ಕೊಳ್ಳೋದು?
ಹಾಂ ಹಾಂ
ಆಮೇಲೆ ಇಲ್ಲ ಸಂಜಯ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತಿದ್ದು, ನೋಡೋಣ ಬೇರೆ ಯಾರು ಇದು ಮಾಡ್ತೀನಿ ಹಿಂಗೆ. ಸರ್ ಅವ್ರ ಹತ್ರ ಒಬ್ಬ ಎಮಿಲ್ ಅಂತ ಒಂದು ಹುಡುಗ ಇದ್ದಾನೆ, ಅವನು ಎರಡು ವರ್ಷದಿಂದ ಟ್ರೈ ಮಾಡ್ತಾವನೆ, ಒಳ್ಳೆ ಕೆ ಇದು ವಿಷಯ ಇದೆ ಅವನಲ್ಲಿ, ಯಾರನ್ನೋ ಟ್ರೈ ಮಾಡಿದೆ ಎಲ್ಲೂ ಅವನಿಗೆ ಚಾನ್ಸ್ ಸಿಕ್ಕಿಲ್ಲ, ಹಂಗಾಗಿ ನೀವು ಕೊಟ್ಟರೆ ಇದು ಮಾಡಿ ಕರ್ಸು ಬೆಳಿಗ್ಗೆಗೆ ಅವನ್ನ ಅಂದೆ.
ಹ್ಞೂ ಹ್ಞೂ
ಸೊ ಇಮಿಡಿಯೇಟ್ ಫೋನ್ ಹಾಕಿದ್ರು ಅವನಿಗೆ. ನೆಕ್ಸ್ಟ್ ಡೇ ಬಂದ ಅವನು.
ಹ್ಞೂ
ಸೊ ಬಂದ ಬಂದ ತಕ್ಷಣ ಕೂರಿಸ್ದೆ, ಕೂರಿಸ್ಕೊಂಡು ಒಂಚೂರು ಇಂಟರ್ವ್ಯೂ ಮಾಡಿದೆ ಅವನ್ನ, ಯಾರು ಪಿಕ್ಚರ್ ಮಾಡಿದೆ, ಏನು ಕತೆ ಏನು ಅಂತ. ಸೊ ಹೋಗಿ ಕೀಬೋರ್ಡ್ ತೊಗೊಂಬ, ನಾಳೆಯಿಂದ ಕಂಪೋಸಿಂಗ್ ಅಂದೆ. ದಬಾರ್ ಅಂತ ಕಾಲಿಗೆ ಬಿದ್ದುಬಿಟ್ಟ.
ಹ್ಞೂ
ಆಮೇಲೆ ಯೋ ಯಾಕಯ್ಯ ಅಂತಂದೆ. ಸಾರ್ ನಾನು ಎರಡು ವರ್ಷದಿಂದ ಸುತ್ತುತ್ತಾ ಇದ್ದೀನಿ ಸರ್, ನಾನು ಮೂರು ಮೂರು ಪಿಕ್ಚರು ನಾಲ್ಕು ನಾಲ್ಕು ಸಿನಿಮಾ ಕೆಲಸ ಮಾಡಿದವ್ರ ಹತ್ರ ಎಲ್ಲ ಕೇಳ್ಕೊಂಡೆ, ಯಾರು ಕೇಳಿದ್ರು ಒಬ್ಬರು ನನಗೆ ಆಪರ್ಚುನಿಟಿ ಕೊಡ್ತಿಲ್ಲ, ನೀವು ನನ್ನ ಮುಖನೇ ನೋಡಿರಲಿಲ್ಲ, ಇವತ್ತೇ ಮುಖ ನೋಡಿದ್ದು, ಆಲ್ರೆಡಿ ಕೀಬೋರ್ಡ್ ಎತ್ಕೊಂಬ ಕಂಪೋಸಿಂಗ್ ಅಂತ ಹೇಳ್ತಿದ್ದೀರಲ್ಲ ಸಾರ್ ಅಂದ.
ಹ್ಞೂ
ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ, ಹೋಗಯ್ಯ ತೊಗೊಂಬರೆ ಅಂತಂದೆ. ಸೊ ನೆಕ್ಸ್ಟ್ ಡೇ ಬಂದ ತಕ್ಷಣ ಕಂಪೋಸಿಂಗ್ ಶುರುವಾಯಿತು ಸರ್.
ಹಾಂ
ಡೈರೆಕ್ಟ್ರ್ ಫಿಕ್ಸ್ ಆಗಿಲ್ಲ, ಕಂಪೋಸಿಂಗ್ ಸ್ಟಾರ್ಟ್ ಆಗೋಯ್ತು.
ಹಾಂ
ಇವನು ಎಲ್ಲ ಥರ ಕಂಪೋಸಿಂಗ್ ಮಾಡ್ದ. ಜಿಂಕೆ ಮರಿ ಸಾಂಗ್ ಒಂದು ನಾಲ್ಕು ದಿನದಲ್ಲಿ ಎಲ್ಲ ಆಯಿತು. ಆ ಸಾಂಗ್ ಕಂಪೋಸಿಂಗ್ ಮಾಡೋಕ್ಕಾಗ್ತಾಯಿಲ್ಲ ಅವನ ಕೈಲಿ. ನಾನೇನೋ ಬೇಕು ಅಂತಿದ್ದೀನಿ, ಅವನ ಕೈಲಿ ಕೊಡೋಕ್ಕಾಗ್ತಾಯಿಲ್ಲ. ಏಳು ದಿನ ಆಗೋಯ್ತು ಸರ್. ಆಮೇಲೆ ಪ್ರೊಡ್ಯೂಸರು ಏನು ಸ್ವಾಮಿ ಎರಡು ದಿನ ಕಂಪೋಸಿಂಗ್ ಅಂದರೆ ಆಲೇ ಏಳು ದಿನ ಆಗೋಯ್ತೈತೆ ಅಂತಂದರು. ಸರಿ ಅಂದ್ಬಿಟ್ಟು ನಮ್ಮ ಜಿಂಕೆ ಮರಿ ಸಾಂಗ್ ಬರೆದು ಹುಡುಗನಿಗೆ ಹೇಳ್ದೆ, ಅಯ್ಯೋ ಆನಂದ ಅವ್ನು ಕೆಲಸ ಮಾಡೋ, ಇವತ್ತು ನೈಟು ಅವನ ಜೊತೆಲೇ ಇದ್ಬಿಡು, ಯಾವ್ದಾದ್ರು ಒಂದು ವರ್ಡ್ ಕೊಡು ಅವನಿಗೆ ಬರೆಯೋಕ್ಕೆ, ಬರೀಲಿ ಒಂದು ಕಂಪೋಸಿಂಗ್ ಫೈನಲ್ ಮಾಡೋಣ, ಇಲ್ಲಾಂದರೆ ಸುಮ್ಮನೆ ಪ್ರೊಡ್ಯೂಸರ್ಗೆ ಲಾಸ್ ಆಗ್ತಾಯಿದೆ ಅಂತ ಹೇಳಿದೆ. ಸರಿ ಸರ್ ಅಂದ್ಬಿಟ್ಟು ಅವ್ನು ನೈಟ್ ಅವತ್ತು ರಾತ್ರಿ ಕೂತ್ಕೊಂಡು ರಾತ್ರಿ ಎರಡು ಗಂಟೆ ಒಳಗೆ ಸುಮ್ಮನೆ ಜಿಂಕೆ ಮರಿನ ಅಂತ ಒಂದು ಲೈನ್ ಕೊಟ್ಟವನೆ.
ಹ್ಞೂ
ಅವ್ನು ಅದಿಟ್ಕೊಂಡೆ ಸಾಂಗ್ ಕಂಪೋಸ್ ಮಾಡಿಬಿಟ್ಟವ್ರೆ.
ಹಾಂ
ಬೆಳಿಗ್ಗೆ ಎಲ್ಲ ಮಲಗವ್ರೆ, ನಾನು ಹೋಗೋಷ್ಟ್ರೊಳಗೆ ಹೋದೆ ಎಂಟು ಗಂಟೆಗೇ. ಆಮೇಲೆ ಎದ್ರು ಬಂದ ತಕ್ಷಣ ಸಾರ್ ರಾತ್ರಿ ಲೇಟ್ ಆಗ್ಬಿಡ್ತು ಸಾರ್, ಹಂಗೆ ಹಿಂಗೆ ಒಂದು ಟ್ಯೂನ್ ಮಾಡಿದ್ದೀನಿ ಕೇಳಿ ಸರ್ ಅಂದ್ಬಿಟ್ಟು ಕೊಟ್ಟ.
ಹಾಂ
ಕಿವಿಗೆ ಹಾಕೊಂಡು ಕೂತ್ಕೊಂಡು ಕೇಳಿದೆ, ಎಕ್ಸ್ಟ್ರಾರ್ಡಿನರಿ ಸಾಂಗು.
ಹಾಂ
ಠಾಕ್ ಅಂತ ಕೈ ಕೊಟ್ಬಿಟ್ಟೆ, ಸೂಪರ್ ಅಂದೆ. ಸಾರ್ ಓಕೆನಾ ಸಾರ್ ಅಂತ.
ಹಾಂ ಹಾಂ ಸೂಪರ್ ಅಂತಿದ್ದೀರ ನೀವು.
ಅವ್ನಿಗೆ ಓಕೆ ಆಗುತ್ತೆ ಅಂತ ಗೊತ್ತಿಲ್ಲ, ನಾನು ಸೂಪರ್ ಅಂತಿದ್ದೀನಿ, ಇದು ಓಕೆ ಆಗತ್ತಾ ಅಂತ. ಆಮೇಲೆ ಓಕೆ ಸೂಪರ್ ಅಂತೇಳಿ ಪ್ರೊಡ್ಯೂಸರ್ಗೆ ಫೋನ್ ಮಾಡಿದೆ, ಬನ್ನಿ ಸ್ವಾಮಿ ಒಂದು ಎಕ್ಸ್ಟ್ರಾರ್ಡಿನರಿ ಸಾಂಗ್ ಆಗೈತೆ ಅಂತೇಳಿ ಅವ್ರಿಗೂ ಬಂದು ಕೇಳಿಸ್ದೆ ಹಾಡನ್ನ. ಅವರು ಅವರು ನಿಮ್ಮ ಇಷ್ಟ ಸ್ವಾಮಿ, ಅದೇನು ಮಾಡ್ತೀರ ನೀವು ಡಿಸಿಷನ್ ತಗೊಳ್ಳಿ ಅಂತ.
ಹ್ಞೂ
ಸೊ ಕೊನೆಗೆ ಮಾಡಿ ಆ ಪಿಕ್ಚರ್ ಒಳಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಯೂಶ್ವಲಿ ಒಬ್ಬ ಸಿಂಗ ಒಬ್ಬ ಹೀರೋಗೆ ಒಂದೇ ವಾಯ್ಸ್ ಹಾಕ್ತೀವಿ ಸಾಮಾನ್ಯ ಹಾಡೋಕ್ಕೆ, ಆಡೋನು ಅಂದರೆ.
ಹೌದು.
ಆ ಸಾಂಗಲ್ಲಿ ನೋಡಿ ಆರು ವಾಯ್ಸ್ ಇದೆ, ಒಬ್ಬನಿಗೆ ಆರು ಜನ ಆಡಿದ್ದಾರೆ.
ಹಾಂ ಹಾಂ
ಆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಆ ಪಿಕ್ಚರ್ ಒಳಗಡೆ.
ಓಹೋ ಹಾಂ ಹಾಂ ಹಾಂ
ಸೊ ಆ ಸಾಂಗು ಅದು ಜಿಂಕೆ ಮರಿನ ಸಾಂಗ್ ಆಯಿತು. ಆಮೇಲೆ ಕುಲದಲ್ಲಿ ಕೀಳಿ ಯಾವುದು ಸಾಂಗ್ ಒಂದು ಫಾಸ್ಟ್ ಬೀಟ್ ಮಾಡಿ ಅದು ಸತ್ಯ ಹರಿಶ್ಚಂದ್ರ ಸಾಂಗ್ ಒಂದು ಇದು ಮಾಡಿದೆ. ಸೊ ಆಮೇಲೆ ಇವನ್ನೆಲ್ಲ ಮ್ಯೂಸಿಕ್ಕೆಲ್ಲ ಫಿಕ್ಸ್ ಆಯಿತು ಫಿಕ್ಸ್ ಆಯಿತು ಡೈರೆಕ್ಟ್ರೇ ಫಿಕ್ಸ್ ಇಲ್ಲ ಇನ್ನೂ ಯಾರು ಅಂತ.
ಹ್ಞೂ
ಸೊ ಕೊನೆಗೆ ಏನಾಗೋಯಿತು, ಎಲ್ಲ ಕೂತ್ಕೊಂಡು ರೆಡಿ ಮಾಡಿಬಿಟ್ಟಿದ್ದೆ ನಾನು ಆಲ್ಮೋಸ್ಟ್ ಎಲ್ಲ ಮಾಡಿ. ಕೊನೆಗೆ ಅವ್ನಿಗೆ ಹೇಳಿದ್ದೆ ಆನಂದನ ಹುಡುಗನಿಗೆ, ನೋಡೋ ಯಾರೂ ಬಂದಿಲ್ಲ ಅಂದರೆ ನಾನೇ ಮಾಡಿಬಿಡ್ತೀನಿ, ನಿನ್ನ ಹೆಸ್ರು ಹಾಕ್ಬಿಡ್ತೀನಿ ನಿನ್ನ ಹೆಸರಲ್ಲಿ ಅಂತ. ಇನ್ನೇನೋ ಒಂದು ವಾರ ಶೂಟಿಂಗ್ ಐತೆ ಅನ್ನೋ ಟೈಮ್ನಲ್ಲಿ ಸದಾಶಿವನಗರ ಹತ್ರ ಗೆಜ್ಜೆನಾದ ಮಾಡಿದ್ರಲ್ಲ ವಿಜಯ್ ಕುಮಾರ್ ಅನ್ನೋರು, ನನ್ನ ಮದ್ರಾಸಲ್ಲಿ ಪರಿಚಯ ನಮಗವರು, ಒಂದು ಹತ್ತು ವರ್ಷದಿಂದ ನೋಡೇ ಇರಲಿಲ್ಲ ಅವ್ರನ್ನ. ನಾನು ಯಾರೋ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೀನಿ, ಆತ ಕಾರಲ್ಲಿ ಹಂಗೆ ಬಂದ ಬಂದ ತಕ್ಷಣ ನಾನು ನೋಡ್ಬಿಟ್ಟು ಇಳಿದ್ಬಿಟ್ಟು ಬಂದ ಬಂದು ಸಾರ್ ಏನು ಸಾರ್ ಎಷ್ಟು ದಿನ ಆಗೋಯ್ತು ನೋಡಿ ನಿಮ್ಮನ್ನ, ಹಿಂಗೆ ಹಿಂಗೆ ಅಂತೇಳಿ ಕೊನೆಗೆ ಹಿಂಗೆ ಅಂದರೆ ಯಾವ್ದು ಮಾಡ್ತಿದ್ರಿ ವಿಜಯ್ ಕುಮಾರ್ ಅಂತ, ಯಾವುದೋ ಸೀರಿಯಲ್ ಮಾಡ್ತಾಯಿದ್ದೀನಿ ಸಾರ್, ನೀವೆಲ್ಲ ಪಿಕ್ಚರೇ ಕೊಟ್ಟಿಲ್ವಲ್ಲ ಅಂದ.
ಹ್ಞೂ
ಮಾಡ್ತೀರೇನ್ರಿ ಪಿಕ್ಚರ್ ಇವಾಗ ಅಂತ ಅಂದೆ.
ಹಾಂ
ಹ್ಞೂ ಅಂದರು ಟಪ್ ಅಂತ ಹೇಳಿ ಪ್ರೊಡ್ಯೂಸರ್ಗೂ ಕರೆಸಿ ಇಬ್ರಿಗೂ ಮಾತುಕತೆ ಮಾಡಿ ಇನ್ನೊಂದು ವಾರ ಇದ್ದಂಗೆ ಎಲ್ಲ ರೆಡಿ ಮಾಡಿಸ್ಬಿಟ್ಟಿದೆ, ಡೈಲಾಗಿಂದ ಹಿಡಿದು ಎಲ್ಲ ರೆಡಿ ಆಗೋಗಿತ್ತು.
ಹ್ಞೂ
ಟಕ್ ಅಂತ ಬಂದರು, ಶೂಟಿಂಗ್ ಜಾಯ್ನ್ ಆದರು, ಶೂಟಿಂಗು ಸ್ಟಾರ್ಟ್ ಆಯಿತು. ಹೀರೋಯಿನ್ ಫಿಕ್ಸ್ ಆಗಿಲ್ಲ. ಹೀರೋಯಿನ್ ಏನಾಗೋಗ್ಬಿಟ್ಟಿದೆ, ಪ್ರೊಡ್ಯೂಸರು ಒಂದು ನಾನು ಒಬ್ಬ ಹುಡುಗಿನ ಓಕೆ ಮಾಡಿ ಇಟ್ಬಿಟ್ಟಿದ್ದೀನಿ, ಆ ಶ್ವೇತಾ ಅನ್ನೋ ಹುಡುಗಿನ. ಇವರು ಆ ಹುಡುಗಿ ಹೈಟ್ ಇಲ್ಲ, ಪರ್ಸ್ನಾಲ್ಟಿ ಇಲ್ಲ ಅಂದ್ಬಿಟ್ಟು ಪ್ರೊಡ್ಯೂಸರು ಡೈರೆಕ್ಟ್ರು ತಿರ್ಗಾ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಹುಡ್ಕವ್ರೆ. ನಾನು ಹೇಳಿದೆ ನೀವು ಯಾರೂ ಸೆಟ್ ಆಗಲ್ಲ, ಕೊನೆಗೆ ಆ ಹುಡುಗಿನೇ ಸೆಟ್ ಆಗೋದು, ಯಾಕಂದರೆ ನನ್ನ ಪಾತ್ರ ಹಂಗೈತೆ, ಆ ಕ್ಯಾರೆಕ್ಟರ್ ಅವಳೇ ಸೂಟ್ ಆಗ್ತಾಳೆ ಅಂದ್ಬಿಟ್ಟಿದ್ವಿ. ಕೊನೆಗೆ ಏನಾಗೋಯ್ತು, ಕೊನೆಗೆ ಆ ಹುಡುಗಿನೇ ಒಂಬತ್ತು ದಿನ ವೆಯ್ಟ್ ಮಾಡಿದ್ರು, ಯಾರನ್ನ ಕರೆಸಿ ಯಾರಿಗೂ ಮ್ಯಾಚ್ ಆಗಲಿಲ್ಲ. ಕೊನೆಗೆ ಅವಳೇ ಆ ಪಿಕ್ಚರ್ಗೆ ಹೀರೋಯಿನ್ ಆದ್ಲು. ಹೀರೋಯಿನ್ ಆಗಿ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಏನಾಯಿತು, ಎಡಿಟಿಂಗ್ ಎಲ್ಲ ನಡೀತಾ ಇದ್ದರೆ ಟೈಮಲ್ಲಿ ಈ ಹುಡುಗಿ ಬಂದು ನನಗೆ ಎದುರಿಸ್ಬಿಟ್ಲು. ಆ ಹುಡುಗಿ ಹೀರೋಯಿನ್ ಬಂದ್ಬಿಟ್ಟು, ಸಾರ್ ನನ್ನ ಫ್ರೆಂಡ್ ಒಂದು ಪಿಕ್ಚರ್ ಮಾಡಿದ್ದಾಳೆ, ನೆನ್ನೆ ಥಿಯೇಟ್ರಿಗೆ ಹೋದೆ, ಅವಳು ಎಂಟ್ರಿ ಆದ ತಕ್ಷಣವೇ ಜನ ಓ ಅಂದ್ಬಿಟ್ರು ಸಾರ್, ನಾನೇನಾರು ಬಂದ್ರಾಗ ಹಂಗೆ ಅಂದ್ಬಿಡ್ತಾರೇನೋ ಸಾರ್ ಅಂತ ಅಂದ್ಲು. ನಾನು ಅಯ್ಯೋ ಇದೇನಪ್ಪ ಇದು ಬೇರೆ ಬಿಟ್ಲಲ್ಲ ಅಲ್ಲಿ ಡೋಸ್ ನನ್ನ ತಲೆಗೆ ಈಗ ಅಂದ್ಬಿಟ್ಟು ಆಯಿತು ಅಂತ ತಿರ್ಗಾ ಅಂದ್ಬಿಟ್ಟು ಎಡಿಟಿಂಗ್ ಫೈನಲ್ ಮಾಡಿದ ರೀಲ್ನ ತಿರ್ಗಾ ತೊಗೊಂಬಂದು ತಿರ್ಗಾ ಆ ಹುಡುಗಿನ ಎಕ್ಸ್ಟ್ರಾ ಇಂಟ್ರೊಡಕ್ಷನ್ಸ್ಗೆ ಬೇರೆ ರೀಲ್ ಕಟ್ ಮಾಡಿ ಎಡಿಟ್ ಎಡಿಟ್ ಮಾಡಿ ಆಮೇಲೆ ರೆಡಿ ಮಾಡಿ ರೀ ರೆಕಾರ್ಡಿಂಗ್ ಮಾಡಿದೆ.
ಹ್ಞೂ
ಆಮೇಲೆ ನೀವು ನಂಬ್ತಿರೋ ಬಿಡ್ತಿರೋ ಹುಡುಗಿ ಎಂಟ್ರಿ ಒಳಗಿನ ಥಿಯೇಟ್ರಲ್ಲಿ ವಿಜಿಲ್ಗಳ ಒಳಗೆ ಆ ಲೆವೆಲ್ಗೆ ಇದಾಯಿತು.
ಹ್ಞೂ
ಇದೆಲ್ಲ ಆದಮೇಲೆ ಏನಾಯಿತು, ಮ್ಯೂಸಿಕ್ ಡೈರೆಕ್ಟ್ರು ಪಿಕ್ಚರ್ ನೋಡ್ದ ರೀ ರೆಕಾರ್ಡಿಂಗ್ ಮಾಡೋಕ್ಕೆ ಮುಂಚೆ ನೋಡ್ಬಿಟ್ಟು, ಸಾರ್ ಡಬ್ಬಾ ಪಡ ಇದು ಅಂದ್ಬಿಟ್ಟ.
ಹಾಂ
ಯೋ ಏನೇ ಅಂದರೆ ಸಾರ್ ಇದೇನು ಸರ್ ಸೀರಿಯಲ್ಗಿನ್ನ ಮೋಸವಾಗೈತಿದು, ಒಂದು ಟೇಕಿಂಗ್ ಇಲ್ಲ ಮೇಕಿಂಗ್ ಇಲ್ಲ, ಏನು ಹೀರೋ ಹೀರೋಯಿನ್ಗಳು ಹಿಂಗವ್ರೆ, ನೀವು ಈ ಥರ ಪಿಕ್ಚರ್ ಮಾಡಿದ್ದೀರಲ್ಲ, ಇದನ್ನು ಯಾವ ಸೀರಿಯಲ್ಗಿನ್ನ ಮೋಸವಾಗೈತೆ, ಇದು ಯಾರೂ ನೋಡಲ್ಲ ಅಂದ್ಬಿಟ್ಟ.
ಹಾಂ
ನಾನು ಅಂದೆ ನೋಡು ತಲೆ ಕೆಡ್ಸ್ಕೊಬೇಡ, ನೀನು ಕೇರಳದವನು, ನಿನ್ನ ನೇಟಿವಿಟಿ ಬೇರೆ ನನ್ನ ನೇಟಿವಿಟಿ ಬೇರೆ, ನನಗೆ ಗೊತ್ತಿದೆ ಇಲ್ಲಿ ಜನಕ್ಕೆ ಏನು ಕೊಡಬೇಕು ಅಂತ, ನಾನು ಏನು ಹೇಳ್ತೀನಿ ಅದನ್ನು ಮಾಡು ಸಾಕು ನೀನು ಅಂತೇಳಿ ಅವನ ಹತ್ರ ರೀ ರೆಕಾರ್ಡಿಂಗ್ ಮಾಡಿಸ್ದೆ.
ಹ್ಞೂ
ಪ್ರೊಡ್ಯೂಸರ್ಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗ್ಬಿಡ್ತು, ಇವನು ಹೇಳ್ಬಿಟ್ಟು ಏನು ಹಿಂಗೆ ಅಂದ್ಬಿಟ್ನಲ್ಲ ಅಂತ, ಏನು ಸಾರ್ ಅವ್ನು ಹಂಗೆ ಅಂದ್ಬಿಟ್ನಲ್ಲ ಸಾರ್, ಫಸ್ಟ್ ಆಡಿಯನ್ಸ್ ಅವನು ಮ್ಯೂಸಿಕ್ ಡೈರೆಕ್ಟರ್ ಹಿಂಗೆ ಅಂದ್ಬಿಟ್ನಲ್ಲ ಅಂದರು.
ಓ ಇವನು ಹೇಳಿದ್ದು ಕೇಳಿ. ಹಾಂ ಹ್ಞೂ
ಒಂದು ಕೆಲಸ ಮಾಡಿ ಸ್ವಾಮಿ, ಒಂದು ಲಿಸ್ಟ್ ತೊಗೊಂಡು ಬರ್ದಿಕ್ಕೊಳ್ಳಿ, ಇವತ್ತು ನಾಳೆ ಬೆಳಿಗ್ಗೆ ಥಿಯೇಟ್ರಲ್ಲಿ ಬನ್ನಿ, ರಿಲೀಸ್ ಆದಮೇಲೆ ಯಾವ್ಯಾವ ಜಾಗದಲ್ಲಿ ಏನೇನು ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಹೇಳಿದ ಒಂದು ಮಿಸ್ ಆಗುತ್ತಾ ನೀವು ನೋಡಿ, ಆಮೇಲೆ ನನ್ನನ್ನು ನಂಬ್ತಿರೋ ಬಿಡ್ತೀರೋ ನೀವು ಡಿಸೈಡ್ ಮಾಡಿ ಅಂದೆ.
ಹ್ಞೂ
ಅದೇ ಥರ ಪ್ರೊಡ್ಯೂಸರು ಮೈಂಡಲ್ಲಿ ಇಟ್ಕೊಂಬಂದು ಸಿನಿಮಾ ನೋಡೋರೆ, ನಾನೇನೇನು ಯಾವ್ಯಾವ ಜಾಗದಲ್ಲಿ ಎಲ್ಲೆಲ್ಲಿ ಅಳ್ತಾರೆ, ಯಾವ ಜಾಗದಲ್ಲಿ ನಗ್ತಾರೆ, ಯಾವ ಜಾಗದಲ್ಲಿ ಕ ವಿಸಿಲ್ ಬೀಳ್ತದೆ ಎಲ್ಲ ಕರೆಕ್ಟಾಗಿ ಆಯಾ ಜಾಗದಲ್ಲೇ ಇದಾಗಿದೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಆಗಿ ಆಯಿತು. ಕೊನೆಗೆ ರಿಲೀಸ್ ದಿನ ಬಂತು ಸರ್. ರಿಲೀಸ್ ಮಾಡೋ ಟೈಮಲ್ಲಿ ಏನಾಯಿತು, ಕಪಾಲಿ ಥಿಯೇಟ್ರ್ ಸಿಕ್ಬಿಡ್ತು.
ಸೊ ಎಲ್ಲರೂ ಕಪಾಲಿ ಥಿಯೇಟ್ರಿಗೆ ಅಲ್ಲಿ ನಾಲ್ಕು ಜನ ಬರಲ್ಲ, ಹೋಗಿ ಹೋಗಿ ಕಪಾಲಿಗೆ ಹಾಕ್ತಾರೆ ಇವರು, ತಲೆಕೆಟ್ಟೋಗ್ಬಿಟ್ಟೈತೆ ಇವ್ರಿಗೆ, ಯಾರು ಬರ್ತಾರೆ ಇಲ್ಲಿ ಇಲ್ಲಿಗೆ ಅಂತ ಅದು ಬೇರೆ ಸ್ಟಾರ್ಟ್ ಆಗೋಯ್ತು.
ಹ್ಞೂ
ಸರಿ, ಆಮೇಲೆ ಕೊನೆಗೇನಾಯಿತು, ಫಸ್ಟ್ ಡೇ ಬಂದು ಅವನಿಗೂ ಎಪ್ಪತ್ತಡಿ ಕಟೌಟ್ ಹಾಕಿದ್ದು ಆ್ಯಕ್ಚುಲಿ.
ಹ್ಞೂ
ಮಾ ಮಾರ್ನಿಂಗ್ ಶೋ ಬೆಳಿಗ್ಗೆ ಹೊತ್ತು ಬಂದು ಎಲ್ಲ ಬಂದು ನೋಡ್ತೀವಿ, ಜನನೇ ಕಾಣ್ತಿಲ್ಲ.
ಹ್ಞೂ
ಓ, ಪ್ರೊಡ್ಯೂಸರ್ ಟೆನ್ಷನ್ ಆಗ್ಬಿಟ್ರು, ಇದೇನ್ರಿ ಇದು ಜನನೇ ಇಲ್ಲ ಯಾರೂ ಅಂತ.
ಹ್ಞೂ
ಸರಿ, ಆಮೇಲೆ ಹತ್ರ ಹೋಗಿ ನೋಡ್ತೀವಿ, ನೋಡಿದ್ರೆ ಬೋರ್ಡ್ ಇದೆ ಅಲ್ಲಿ. ಆಮೇಲೆ ಏನಪ್ಪ ಜನ ಇಲ್ವೇನೆ ಅಂತ ಕೇಳಿದ್ರೆ, ಸಾರ್ ಎಂಟುವರೆಗೆ ಫುಲ್ ಆಗೋಯ್ತು ಸರ್, ಇದು ಬೋರ್ಡ್ ಹಾಕಿದ್ದೀವಿ ನೋಡಿ ಅಂದರೆ ಅವ್ನು ಸೈಡಲ್ಲಿ ಇಟ್ಬಿಟ್ಟು ಬೋರ್ಡ್ನ. ಆಮೇಲೆ ನೋಡಿ ಎಲ್ಲ ಮುನ್ನೂರು ನಾನ್ನೂರು ಬ್ಲಾಕ್ ಕೊಡ್ತೈತೆ, ಎಂಟುವರೆಗೆ ಫುಲ್ ಆಗೋಗೈತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಶ್ಚರ್ಯ ಆಗೋಯ್ತು, ಪ್ರೊಡ್ಯೂಸರ್ ಆಶ್ಚರ್ಯ ಆಗ್ಬಿಟ್ರು.
ಹಾಂ, ಲೂಸ್ ಮಾದನ್ ಹವಾ ಹಂಗಿತ್ತು ಅವಾಗ.
ಸರಿ, ಆಮೇಲೆ ಬಂದರು ಅದೇ ಥರನೇ ಒಳಗಡೆ ಬಂದು ಪಿಕ್ಚರ್ ನೋಡಿದು, ರೆಸ್ಪಾನ್ಸು ಅದು ಬಿಡಿ ಹಂಡ್ರೆಡ್ ಡೇಸ್ ಆಯಿತು. ಹಂಡ್ರೆಡ್ ಡೇಸ್ ಆದಾಗ ಒಂದು ಪ್ರೆಸ್ ಮೀಟಲ್ಲಿ ಅವ್ರ ಫಾದರುಗೆ ಅವತ್ತು ಹೇಳ್ದೆ, ನಿರ್ಮಾಪಕರು ಅವ್ರಿಗೊಂದು ಒಂದೂವರೆ ಕೋಟಿ ಲಾಭ ಸಿಕ್ತು ಪಿಕ್ಚರಲ್ಲಿ, ಹೀರೋ ಫಾದರ್ಗೆ ಅವ್ನ ಹುಡುಗನಿಗೆ ಒಂದು ಲೈಫ್ ಸಿಕ್ತು, ಹೀರೋ ತಂದೆ ನನಗೆ ಹಿಂಗೆ ಹೇಳಿದರು, ನಮ್ಮ ಹುಡುಗನಿಗೆ ಹಾಲ್ಗೆ ಹಾಕ್ತಿರೋ ನೀರಿಗೆ ಹಾಕ್ತಿರೋ ಅಂತ ನನ್ನ ಜವಾಬ್ದಾರಿ ಇವತ್ತು ಇಳೀತು.
ಹ್ಞೂ ಹ್ಞೂ ಹ್ಞೂ
ಸೊ ಪಿಕ್ಚರ್ ಹಂಡ್ರೆಡ್ ಡೇಸ್ ಆಗಿದೆ ಇವತ್ತು, ಕನ್ನಡಕ್ಕೆ ಇನ್ನೊಬ್ಬ ಹೀರೋ ಉಟ್ಕೊಂಡಿದ್ದಾನೆ. ಸೊ ಹಂಗಾಗಿ ಇವತ್ತಿಂದ ನನಗೆ ಒಂದು ಮನಸ್ಸಿಗೆ ನೆಮ್ಮದಿ ಆಯಿತು ಅನ್ನೋದು ಹೇಳ್ಬಿಟ್ಟು ಹಂಗಾಗಿ ಅವಲ್ಲಿಂದ ಲೂಸ್ ಮಾದ, ಆಮೇಲೆ ಅಂಬಾರಿ ಆ ಥರದ್ದೆಲ್ಲ ಪಿಕ್ಚರ್ಗಳು ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರು.
ಹ್ಞೂ.